ಕೃಷಿ ವಿಜ್ಞಾನ ಕೇಂದ್ರ, ಕೃಷಿ ತೋಟಗಾರಿಕೆ, ರೇಷ್ಮೆ, ಮೀನುಗಾರಿಕೆ ಹಾಗೂ ಪಶುಸಂಗೋಪನಾ ಇಲಾಖೆ ಸಹಯೋಗದಲ್ಲಿ ಕೋಲಾರ ಜಿಲ್ಲೆಯ ಬೆಗ್ಗಿ ಹೊಸಳ್ಳಿ ಹಾಗೂ ಮಲ್ಲಸಂದ್ರ ಗ್ರಾಮದಲ್ಲಿಂದು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಕೃಷಿ ವಿಜ್ಞಾನ ಕೇಂದ್ರದ ವಿಜ್ಞಾನಿಗಳು ಮುಂಗಾರು ಪೂರ್ವ ಬೆಳೆಗಳು, ಬೀಜೋಪಚಾರ, ಬಿತ್ತನೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ರೈತರಿಗೆ ಮಾಹಿತಿ ನೀಡಿದರು.
ಟ್ರಿಪ್ಸ್ ನ ಯಾವ ರೀತಿ ಕಂಟ್ರೋಲ್ ಮಾಡಬೇಕು ಅಂತ ಹೇಳಿದ್ರೆ ಕೂಡ ನಾವು ಈಗ ನೋಡಿ, ಟ್ರಿಪ್ಸ್ ಲೈಫ್ ಸೈಕಲ್ ಏಳು ದಿವಸ ಎಂಟು ದಿವಸಕ್ಕೆ ಮುಗಿದೋಗ್ಬಿಡುತ್ತೆ.
ಹಳ್ಳಿಯಲ್ಲಿದ್ದು
ದೂರದರ್ಶನದೊಂದಿಗೆ ವಿದ್ಯಾರ್ಥಿನಿ ಅಂಬಿಕಾ ಕಂಬಾರ ಕೃಷಿ ವಿಷಯದಲ್ಲಿ ವ್ಯಾಸಂಗ ಮಾಡುತ್ತಿದ್ದು, ಅಂತಿಮ ವರ್ಷದ ಮೂರು ತಿಂಗಳ ಕಾಲ ರೈತರೊಂದಿಗೆ ನೇರ ಸಂಪರ್ಕ ಹೊಂದಿದ್ದು, ಈ ಅವಧಿಯಲ್ಲಿ ಬೆಳೆಗಳಿಗೆ ತಗಲುವ ಕೀಟಬಾಧೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ಅವರಲ್ಲಿ ಜಾಗೃತಿ ಮೂಡಿಸಲಾಗುವುದು ಎಂದರು.
ಅಂತ ಹೇಳಿಬಿಟ್ಟು ಅವ್ರಿಗೆ ಏನಾದರೂ ನಮ್ಮಿಂದ ಆಗಿಲ್ಲ ಅಂದ್ರೆ ನಮ್ಮ ಟೀಚರ್ಸ್ ಹೆಲ್ಪ್ ಮಾಡ್ತಾರೆ.
ಇನ್ನೋರ್ವ ವಿದ್ಯಾರ್ಥಿ ವಿನಯ್, ಕೋಲಾರ ಭಾಗದಲ್ಲಿ ರೈತರು ಹೆಚ್ಚಾಗಿ ಟೊಮೆಟೊ, ಗೆಡ್ಡೆಕೋಸು, ಮೆಣಸಿನಕಾಯಿ ಸೇರಿದಂತೆ ಇನ್ನಿತರ ಬೆಳೆಗಳನ್ನು ಬೆಳೆಯುತ್ತಿದ್ದು, ರಾಸಾಯನಿಕ ಗೊಬ್ಬರ ಬಳಸದೆ ಜೈವಿಕ ಗೊಬ್ಬರಗಳನ್ನು ಬಳಸಿ ಹೆಚ್ಚು ಇಳುವರಿ ಪಡೆಯುವ ಕುರಿತು ರೈತರಿಗೆ ಮನವರಿಕೆ ಮಾಡಿಕೊಡಲಾಗುತ್ತಿದೆ ಎಂದು ಹೇಳಿದರು.
ಪ್ರೆಸೆಂಟ್ ಜಾಸ್ತಿ ಕೆಮಿಕಲ್ಸ್ ಯೂಸ್ ಮಾಡೋದು ಈ ಹಳ್ಳಿಯಲ್ಲಿ. ನಾವು ಈ ಕೆಮಿಕಲ್ಸ್ ಯೂಸ್ ಮಾಡೋದ್ರಿಂದ ನಮ್ಮ ಮಣ್ಣಿನ ಫಲವತ್ತತೆ ಕಡಿಮೆ ಆಗ್ತೈತೆ ದಿನದಿಂದ ದಿನಕ್ಕೆ. ಅದಕ್ಕೋಸ್ಕರ ನಾವು ಅವರಿಗೆ ಏನು ರಸಗೊಬ್ಬರಗಳನ್ನ ನಾವು ಅವರಿಗೆ ಯೂಸ್ ಮಾಡಕ್ಕೆ ನಾವು ಅಡಾಪ್ಟ್ ಮಾಡಿದರೆ ಅದರಿಂದ ನಮ್ಗೆ ಇಳುವರಿನೂ ಜಾಸ್ತಿ ಮಾಡ್ಬೋದು.
ರೈತ ರಾಮಚಂದ್ರ, ಕೃಷಿ ವಿಜ್ಞಾನಿಗಳು ಮತ್ತು ಅಧಿಕಾರಿಗಳ ಸಲಹೆಯಂತೆ ಮಾವು ಬೆಳೆಗೆ ತಗಲುವ ರೋಗಗಳ ಬಗ್ಗೆ ಜಾಗೃತಿ ವಹಿಸಿದ ಹಿನ್ನೆಲೆಯಲ್ಲಿ ಮಾವು ಹೆಚ್ಚಿನ ಫಸಲು ನೀಡಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಮರಗಳು ತುಂಬಾ ಒಳ್ಳೆಯ ಬೆಳವಣಿಗೆ ಆಗಿವೆ, ಒಳ್ಳೆಯ ಒಳ್ಳೆಯ ಈಲ್ಡು ಬಂದಿದೆ. ಅದರಿಂದ ಇವರ ಒಂದು ಗೈಡ್ಲೈನ್ಸ್ ಇಂದ ತುಂಬಾ ಖುಷಿಯಾಗಿದೆ.
ಕಲ್ಚರ್ಸ್
ಐಸಿಎಆರ್ನ ಹಿರಿಯ ವಿಜ್ಞಾನಿ ಅಮಲ, ರೈತರ ಬೆಳೆ ಉತ್ತಮ ಫಸಲು ಪಡೆಯುವ ವಿಧಾನ, ಬೆಳೆಗಳಿಗೆ ತಗಲುವ ಕೀಟಗಳ ಬಾಧೆ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ರೈತರಿಗೆ ಮಾಹಿತಿ ನೀಡಲಾಯಿತು ಎಂದರು.
ಹೆಂಗೆ ಕಂಟ್ರೋಲ್ ಮಾಡುವ ಬಗ್ಗೆ ರಿಸರ್ಚ್ ಮಾಡ್ತಾ ಇದೀವಿ. ಈ one thirty one live insects ನಮ್ಮ ಸಮಸ್ಯೆಯಲ್ಲಿ ಮಲ್ಟಿಪ್ಲೈ ಮಾಡಿ ರೈತರಿಗೆ ಆಲ್ ಓವರ್ ಇಂಡಿಯಾ ಸಪ್ಲೈ ಮಾಡ್ತಾ ಇದೀವಿ.
ಕೃಷಿ ವಿಜ್ಞಾನ ಕೇಂದ್ರದ ಮಣ್ಣು ವಿಜ್ಞಾನಿ ಡಾ ಅನಿಲ್, ಮುಂಗಾರು ಪೂರ್ವದಲ್ಲಿ ರೈತರು ಬೆಳೆಯುವ ವಿವಿಧ ಬೆಳೆಗಳು, ಬೀಜೋಪಚಾರ, ಹಸಿರೆಲೆ ಗೊಬ್ಬರ ಬಳಕೆ, ಕೀಟ ರೋಗಬಾಧೆ ನಿಯಂತ್ರಣ ಸೇರಿದಂತೆ ಇನ್ನಿತರ ವಿಷಯಗಳ ಕುರಿತು ರೈತರಿಗೆ ಸ್ಥಳದಲ್ಲೇ ಮನವರಿಕೆ ಮಾಡಿಕೊಡಲಾಗುತ್ತಿದೆ.
ಮಾಡುವಂತದ್ದಾಗಿರ್ಬೋದು, ಹಸಿರೆಲೆ ಗೊಬ್ಬರಗಳನ್ನ ಬಳಕೆ ವಿಧಾನ ಆಗಿರ್ಬೋದು, ಮಣ್ಣು ಪರೀಕ್ಷೆ ವಿಧಾನ ಆಗಿರ್ಬೋದು, ಅದೇ ರೀತಿ ಜೈವಿಕ ನಿಯಂತ್ರಣದಿಂದ ಕೀಟಗಳು ಮತ್ತು ರೋಗಗಳ ನಿಯಂತ್ರಣ ಆಗಿರ್ಬೋದು, ಮತ್ತೆ ಸ್ಥಳದಲ್ಲೇ ರೈತರ ಹೊಲಗಳಿಗೆ ಅಥವಾ ತೋಟಗಳಿಗೆ ಭೇಟಿ ಮಾಡಿ ಅಲ್ಲಿ ಸಮಸ್ಯಾತ್ಮಕ ಬೆಳೆಗಳಿಗೆ ನಾವು ಅಲ್ಲೇ ಪರಿಹಾರವನ್ನು ಕೊಡೋದಾಗಿರ್ಬೋದು.
ಈ ಅಭಿಯಾನ ಜೂನ್ ಹನ್ನೆರಡರ ತನಕ ನಡೆಯಲಿದೆ ಎಂದು ತಿಳಿಸಿದರು.
ಈ ರೀತಿ ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ.